ಇದು 16th ಸೆಂಚುರಿಲಿ ಕೆಳದಿ ಶಿವಪ್ಪ ನಾಯಕ ಇಲ್ಲಿ ಕಟ್ಟಿದ್ದ.
ಹ್ಞೂ ಹ್ಞೂ
ಅದರೊಳಗೆ ಕೆಳದಿ ವಂಶಸ್ಥರು ಮುಸುಕಿನ ಮಲ್ಲರು, ಕೆಳದಿಯವರ ಮಕ್ಕಳೇ ಅಲ್ಲಿ ಆಡಳಿತ.
ಹ್ಞೂ
ಆ ಫುಲ್ ಎಂಟೈರ್ ಕರಾವಳಿ, ಕೇರಳ ಈ ಭಾಗಗಳನ್ನು ಈ ಮನೆತನದವ್ರು ಆಳ್ತಾ ಇದ್ರು.
ಹ್ಞೂ ಹ್ಞೂ
ಯಾರು ಶಿವಪ್ಪ ನಾಯಕನ ಮಕ್ಕಳು ಅಲ್ಲಿ 7 ಜನ ಹೆಂಡ್ರು ಅವರಿಗೆ, ಯಾರು ಅಂತ ಯಾರಿಗೆ ಗೊತ್ತು?
ಹ್ಞೂ ಹೌದು.
ಯಾಕೆಂದರೆ ನಾವೊಂದು ಈಗ ಕೆಳದಿ ಪತನದ ನಂತರ ಒಂದು ಎಷ್ಟೋ ಕಡೆ ನಾವು ಭೂಗತರಾಗಿದ್ದು 18ನೇ ಶತಮಾನದಲ್ಲಿ ನಾವಿಲ್ಲಿಗೆ ಬಂದವರು.
ಹ್ಞೂ ಹ್ಞೂ
ವೆಸ್ಟ್ ಮಿನಿಸ್ಟರ್ ಆಬೆ ಅಂಥೇಳಿ ಈ ಇವಳು ಅವಳ ಮದುವೆ ಫಂಕ್ಷನ್ನು, ಅದು ಒರಿಜಿನಲ್ ಫೋಟೋ ಅದು ನೋಡಿ.
ಹಾಂ
ಇಂಡಿಯನ್ ಕಿಂಗ್ ಒಬ್ಬ ಇಲ್ಲಿದೆ ನೋಡಿ. ತುಂಬ ಇದೆ ಸಮಸ್ಯೆ, ಯಾಕೆಂದರೆ ಇದು ಡೆಡ್ ಎಂಡು. ಇಲ್ಲಿ ಎಲ್ಲೂ ಯಾರೂ ಇಷ್ಟು ದೂರ ಬರಲ್ಲ, ಎಲ್ಲರಿಗೂ ಸಿಟಿ ಪಟ್ಟಣ ಎಂಟರ್ಟೈನ್ಮೆಂಟ್ ಬೇಕು.
ಹ್ಞೂ ಅಯ್ಯೋ, ನಾನೇ ಹುಡುಕೊಂಬರೋಷ್ಟದಕ್ಕೆ ಸಾಕಾಯ್ತು ಸರ್ ಈ ಮನೇನ.
ಹಾಂ, ಆದ್ದರಿಂದ ಇದು ಹಳೆ ಹಳೆ ಏನು ಶಿವಪ್ಪ ನಾಯಕ ಕಟ್ಟಿದ್ರು ಆ ಕಾಲದ ಕಂಬಗಳಿವು ಇವು.
ಹಾಂ ಸ್ನೇಹಿತರೆ, ಕೆಳದಿ ವಂಶಸ್ಥರ ಮನೆ ಇದು. ಆ ವಂಶಸ್ಥರನ್ನ ಭೇಟಿ ಮಾಡ್ತಿದ್ದೀವಿ. ಅವರು ಒಂದಷ್ಟು ಹಿಡನ್ ಟ್ರೂತ್ಸ್ಗಳನ್ನ ರಿವೀಲ್ ಮಾಡ್ತೀವಿ ಬನ್ನಿ. ಬಹಳ ಜನ ಕೆಳದಿ ವಂಶಸ್ಥರು ಅಂತ ಹೇಳ್ಕೊಳ್ತಾರೆ, ಆದರೆ ಕೆಳದಿ ವಂಶಸ್ಥರು ಅಂತ ಹೇಳೋಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳು ಬೇಕು. ಅದು ನಮ್ಮ ಹತ್ರ ಇದೆ, ಬನ್ನಿ ಅಂದಿದ್ದಾರೆ. ಬನ್ನಿ ಹೋಗೋಣ, ಭೇಟಿ ಮಾಡೋಣ ಅವ್ರನ್ನ. ಅಯ್ಯೋ, ಮಲೆನಾಡಲ್ಲಿ ಭಾಳ ಕಷ್ಟ ಅಲ್ಲ ಸರ್, ಭಾಳ ಕಷ್ಟ. ನಮಸ್ತೆ sir, thank you so much ಮೊದಲನೇದಾಗಿ ಕಾಲ್ ಮಾಡಿದ್ದಕ್ಕೆ.
ಓಕೆ,
ಇದು ಭಾಳ ವರ್ಷದ ಹಳೆ ಮನೆ ಅನ್ಸುತ್ತಲ್ಲ ನಿಮ್ಮದು ಲೊಕೇಶನ್? ಎಷ್ಟು ವರ್ಷದಿಂದ ಇದೆ ಮನೇಲಿದ್ರಿ?
ಇಲ್ಲಿದೆ ನೋಡಿ, ಇದು ರೀಕನ್ಸ್ಟ್ರಕ್ಟ್ ಆಗಿದ್ದು ಇಲ್ಲಿದೆ.
ಓ, ಏನು ಸರ್ ಇದು?
ಅದು 1906 ಇರಬೇಕದು. 6ರಿಂದ ಲಾಗ ಆಯಿತು,
ಹಾಂ
ಅಲ್ಲಿ ಮುಗಿದಿದ್ದು. ಇದು BR and sons, BR ಅಂದರೆ ಬಿ ಬಾಂಡ್ಯ ರುದ್ರಪ್ಪ ಮತ್ತು ಮಗ ಆಯಿತು.
ಹಾಂ ಓಕೆ ಓಕೆ, BR and sons.
ಅಲ್ಲಿ ಅದು ಮುಗಿದಿದ್ದು ಅಲ್ಲಿದೆ.
ಹಾಂ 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 ಹಾಂ.
ಅದು 2016ಕ್ಕೇನೋ ಮುಗ್ದಿದ್ದಿರ್ಬೇಕು, 10 ವರ್ಷ.
ಈ ಟೋಟಲ್ ಒಂದು ಸ್ಟ್ರೆಚ್ಚು ಫುಲ್ ಒಂದೇ ಮನೆನಾ ಸರ್ ಇದು?
ಇದು ಮೊದಲು ಅದಷ್ಟು ಒಂದೇ ಮನೆ ಇತ್ತು.
ಹಾಂ
ಒಂದು 60 ವರ್ಷದಿಂದ ಒಬ್ಬರು ಡಿವೈಡ್ ಆದ್ರೆ ಅಲ್ಲಿ ಪಕ್ಕಕ್ಕೆ ಅಲ್ಲಿ ಈ ಗೋಡನ್ನು ಇದೆಲ್ಲ ಇತ್ತು ಆ ಕಡೆ.
ಹ್ಞೂ ಹಾಂ
ಅದನ್ನು ಮತ್ತೊಂದು ಅಲ್ಲೊಂದು ಮನೆ ಮಾಡ್ಕೊಂಡ್ರು ಆ ಕಡೆ.
ಓಕೆ. ಸೊ ಈಗ ಈ ಪೋರ್ಷನಲ್ಲಿ ನೀವಿದ್ದೀರಾ, ಆ ಕಡೆ ಪೋರ್ಷನ್ ನಿಮ್ಮ ಕಸಿನ್ಸ್. ಓಕೆ ಓಕೆ, ಬನ್ನಿ ಒಳಗೆ ಹೋಗೋಣ. ನಿಮ್ಮ ಹತ್ರ ಭಾಳಷ್ಟು ಮಾತಾಡೋದಿದೆ, ನಿಮ್ಮ ಹತ್ರ ಭಾಳಷ್ಟು ಮಾತಾಡೋದಿದೆ ಇವತ್ತು. ಹೌದು ಸರ್, ಈ ಮನೆ ಎಷ್ಟು ವರ್ಷದ ಇತಿಹಾಸ ಇದೆ ಸರ್ ಈ ಮನೆಗೆ ಇವಾಗ ಪ್ರೆಸೆಂಟ್?
ನೋಡಿ, 120-25 ಅಧಿಕೃತವಾಗಿ ದಾಖಲೆ ಇದೆ.
ಹಾಂ,
ಆದರೆ
125 ವರ್ಷಗಳ ಇತಿಹಾಸ ಇದೆ ಈ ಮನೆಗೆ.
ಇದೆ, ಅದಕ್ಕಿಂತನೂ ಹಿಂದಿಂದನೂ ದಾಖಲೆ ಇದೆ.
ಹ್ಞೂ
ಇದು 16th ಸೆಂಚುರಿಲಿ ಕೆಳದಿ ಶಿವಪ್ಪ ನಾಯಕ ಇಲ್ಲಿ ಕಟ್ಟಿದ್ದ.
ಹ್ಞೂ ಹ್ಞೂ
ಕೆಳದಿ ಪತನದ ನಂತರ
ಹ್ಞೂ
810ರಲ್ಲಿ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ.
ಹ್ಞೂ
ಆಮೇಲೆ 910 1910ರಲ್ಲಿ ಮತ್ತೆ ರೀಕನ್ಸ್ಟ್ರಕ್ಟ್ ಆಗುತ್ತೆ. ಇದು ಈಗಿರೋದು ಎಲ್ಲ ಈಗಿರೋದು ಇಲ್ಲಿದೆ ನೋಡಿ ಅಲ್ಲಿ.
ಈ ಪೋರ್ಷನ್ ಹೀಗಿರೋದು. ಹಾಂ, ಸೊ ಹಂಗಂದ್ರೆ 130 150 years nearly.
ಅದಕ್ಕೆ 150 Year ಆಗಿದೆ ನೋಡಿ. ಈ ಕಂಬಗಳು ಹಳೆ ಕಂಬ, ಇವು 1810ರಲ್ಲಿ ಕಟ್ಟಿದ ಕಂಬಗಳು.
1810, 1810ನೇ ಇಸ್ವಿಯಲ್ಲಿ ಕಟ್ಟಿರೋದು.
ಆ ಹಳೆ ಮನೆಯ ಕಂಬಗಳಿದು. ಹಳೆ ಹಳೆ ಏನು ಶಿವಪ್ಪನಾಯಕ ಕಟ್ಟಿದ್ರು ಆ ಕಾಲದ ಕಂಬಗಳಿವು.
ಹಾಂ,
ಇವು
ಅಂದ್ರೆ ನಿಮ್ಮ ವಂಶಸ್ಥರು ಅಂತ ಹೇಳ್ಕೊಳ್ಳೋದು ನೀವು ಶಿವಪ್ಪ ನಾಯಕನಿಂದ ಜನ್ರೇಷನ್ ಇಂದನಾ?
ಜನರು ಹೇಳ್ತಾರೆ ಕೆಲವ್ರು ಎಲ್ಲರೂ, ಮತ್ತೆ ನಮಗೆ ಹಿಂದಿಂದ ಹೇಳ್ತಾ ಬಂದಿಯಾರಲ್ಲ ಫ್ಯಾಮಿಲಿ ವಂಶಸ್ಥರು ಅಂತೇಳಿ ನಮ್ಮ ಮನೆಯಲ್ಲಿ.
ಹಾಂ, ನಿಮ್ಮ ವಂಶಸ್ಥರು
ಬಟ್ ಆದರೆ ಅದಕ್ಕೆ ಕಾರಣಗಳು ಕಾರಣ ಇದೆ, ಹೇಳ್ಕೊಳ್ದಿದ್ದಂಥ ಕಾರಣಗಳು.
ನಾನಾ ಕಾರಣಗಳಿದೆ.
ಯಾಕೆಂದರೆ ಭಾಳಷ್ಟು ಫ್ಯಾಮಿಲಿನ ಕಳ್ಕೊಂಡಿದ್ದೀವಿ ನಾವು.
ಹ್ಮ್. ಹಾಂ, ಕೆಳದಿ ವಂಶಸ್ಥರು ಅಂತ ಅಂದ್ರೆ
ಹೌದಾ, ಡೈರೆಕ್ಟ್ ವಂಶಸ್ಥರು.
ಓಕೆ,
ಆದರೆ ನಾವು ಎಲ್ಲೂ ಹೇಳ್ಕೊಂಡಿಲ್ಲ ಅದನ್ನು ಹೇಳೋದಕ್ಕೆ.
ಡೈರೆಕ್ಟ್ ಡಿಸೆಂಡೆಂಟ್ಸ್ ನೀವು.
ಹೌದೌದು, ನೋ ಡೌಟ್ ಅಬೌಟ್.
ಓಕೆ, ಹಾಂ,
ಆದರೆ ಅವೆಲ್ಲ ನಮಗೆ ಅಗತ್ಯ ಇಲ್ಲ, ಅವಶ್ಯಕತೆ ಇಲ್ಲ ನಮಗೆ ಅದು ಅಲ್ಲ.
ಹೇಳ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಹಂಗಾಗಿ ನೀವು ಪಬ್ಲಿಸಿಟಿಗೆ ಬರಲಿಲ್ಲ.
ಅದನ್ನ ಹೇಳ್ಕೊಂಡ್ರೆ ತೊಂದರೆ ಜಾಸ್ತಿ ಅಂತ ಅದಿದೆ.
ಯಾಕೆ ಸರ್?
ಅದನ್ನು ಬೇಕಾದ್ರೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ನಿಮಗೆ ಬೇಕಾದ್ರೆ. ಇದ್ರದ್ದು ನಿಮಗೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ.
ಹೇಳಿ ಸರ್.
1810 ಅದಕ್ಕಿಂತ ಹಿಂದಿನ ಕಂಬ ಅಂತಾರೆ ಇದು.
ಹಾಂ
16th century ಒಳಗೆ ಶಿವಪ್ಪ ನಾಯಕ ಕಟ್ಟಿದ್ದಿದ್ದು ಇದು.
ಹಾಂ ಹಾಂ,
ಆ ಕಾಲದ್ದು 810ರಲ್ಲಿ ಈ ಕಂಬ ಕಟ್ತಾರೆ. ಇವು ಮನೆ ಮತ್ತೆ ರೀಕನ್ಸ್ಟ್ರಕ್ಟ್ ಆಗುತ್ತೆ ಇಡೀ ಟೋಟಲ್ ಬಿಲ್ಡಿಂಗು.
ಮನೆ ರೀಕನ್ಸ್ಟ್ರಕ್ಟ್ ಆಗತ್ತೆ. ಓಕೆ.
ಇದೇ ಇದರೊಳಗೆ ಈ ಮನೆ ಕಟ್ತಾ ಶಿವಮೊಗ್ಗ ಗಾಂಧಿ ಬಜಾರಲ್ಲಿ ಬಸವಣ್ಣ ದೇವಸ್ಥಾನ.
ಹಾಂ. ಹ್ಞೂ
ಅವಾಗ ಇವರು ಇದೇ ಮನೆಯವರು ಕಟ್ತಾರೆ ಕೆಳದಿ ಬಿದೋದ್ಮೇಲೆ.
ಹ್ಞೂ
ಈಗಲೂ ಇದೆ ಅದು ಗಾಂಧಿ ಬಜಾರ್ ಶಿವಮೊಗ್ಗದಲ್ಲಿ.
ಹ್ಞೂ
ಅದು ಪ್ರಮುಖವಾದ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ, ಬಸವಣ್ಣ ದೇವಸ್ಥಾನ ಅಂತೀವಿ. ಅದ್ರ ಎದುರುಗಡೆನೆ ನಮ್ಮ ಮನೆ ಇತ್ತು, ಹಳೆ ಮನೆ ಒಂದು ಅವಾಗಲ್ಲಿ.
ಹ್ಞೂ. ಓಕೆ.
ಆ ಕಂಬಗಳು ಈ ಕಂಬಗಳು ಒಂದೇ ಥರ ಇದ್ವು.
ಹಾಂ ಹಾಂ
ಈಗ ಅದನ್ನ ಮತ್ತೊಂದು ಸಲ ನೋಡಕ್ಕೆ ಹೋದೆ, ಏನಾದರೂ ಕಂಬ ಗಿಂಬ ಇರ್ಬೋದಾ ಅಂತ. ರೀಕನ್ಸ್ಟ್ರಕ್ಟ್ ಆಗಿ ಆ ಕಂಬ ಎಲ್ಲ ತೆಗೆದುಬಿಟ್ಟಿದ್ದಾರೆ.
ಹಾಂ
ಕೇಳಿದೆ ಎಲ್ಲಿದೆ ಅಂತೇಳಿ, ಕಂಬ ಇಲ್ಲ ಅಂದರು.
ಹಾಂ.
ಸೇಮ್ ಇದೇ ಥರ ಕಂಬ ಇದ್ವು ಅಲ್ಲೂ, ಅವು ಇವರೇ ಕಟ್ಟಿದ್ದು. ಅಂದರೆ ಅವ್ರು
ಸರ್, ನಮ್ಮ ಕಡೆ ಎಲ್ಲ ಈ ಥರ ಇದ್ರೆ ಪಡ್ಸಾಲೆ ಅಂತಾರೆ, ನಿಮ್ಮ ಕಡೆ ಇದ್ರೆ ಏನು ಪಡ್ಸಾಲೆ ಅಲ್ಲ? Okay okay. ಅಂದರೆ ಈ ಮನೆಯಿಂದ ನಿಮ್ಮ ವಂಶಸ್ಥರು, ನಿಮ್ಮ ವಂಶಜರು ಆಡಳಿತ ಮಾಡಿದ್ದಾರೆ ಹಾಗಾದ್ರೆ?
ಇಲ್ಲಿ ಇಲ್ಲ ನೋಡಿ, ಈ ಥರದ ಹಲವಾರು ಮನೆಗಳಿದ್ವು ಅಂತೆ ನಮಗೆ ಹಿಂದೆ.
ಓ,
ಬೇಕಾದಷ್ಟು ಮನೆ ಇದ್ವು, ಲೆಕ್ಕನೇ ಇಲ್ಲ.
ಅಂದರೆ ಲೆಕ್ಕ ಇಲ್ಲ. ಓಕೆ.
ಯಾಕೆಂದರೆ ಶಿವಮೊಗ್ಗದಲ್ಲಿ ಇದ್ವು, ತೀರ್ಥಹಳ್ಳಿ ಸಿಟಿ ಇದೆಯಲ್ಲ, ಮ್ಯಾಕ್ಸಿಮಮ್ ಸಿಟಿನೇ ನಮ್ಮದು ಒಂದು ಕಾಲದಲ್ಲಿ.
ಹಾಂ, ಶಿವಮೊಗ್ಗ ಸಿಟಿ.
ಏನೀಗ ಬ್ರಿಟಿಷ್ ಗೌರ್ಮೆಂಟ್ ಬಂದಮೇಲೆ 1870 ಮೇಲೆ ಎಲ್ಲ ದಾಖಲಾತಿಗಳು ಈ ಹುಟ್ಕೊಂಡಿದ್ದು.
ಹಾಂ, ಉಟ್ಕೊಂಡಿದ್ದು. ಹೌದು.
ಅದಕ್ಕಿಂತ ಹಿಂದೆ ಈಗ ತೀರ್ಥಹಳ್ಳಿ ರಥಬೀದಿ ಇದೆಯಲ್ಲ, ಅಲ್ಲಿ ಸುಮಾರು ಮನೆಗಳಿದ್ವು.
ಹಾಂ
ಆಮೇಲೂ ಇದ್ವು, ಅದನ್ನೆಲ್ಲ ಸೇಲ್ ಮಾಡಿದ್ರು. ಅಲ್ಲಿ ಮಹಂತಿ ಮಠ ನಮ್ಮದೇ ಇದ್ದಿದ್ದು, ನಾವೇ ನಡೆಸ್ತಾ ಇದ್ದಿದ್ದು.
ಹಾಂ ಹಾಂ
ಅದಕ್ಕೆ ದಾಖಲಾತಿಗಳಿದೆ. ಮತ್ತು ಅದಕ್ಕೆ ಕೊಟ್ಟಂಥ ಕೆಳದಿ ಗ್ರ್ಯಾಂಟ್ ಒಂದು 27 ಎಕರೆ ಅದನ್ನು ಹೇಳ್ತಾಯಿದ್ರು ಮನೆಯಲ್ಲಿ.
ಹಾಂ ಹಾಂ
ಅದನ್ನ ಹೋಗಿ ಹುಡುಕ್ತೆ, ಅಲ್ಲಿ ಕೆಳದಿಯವರ 4 ಲಿಂಗಮುದ್ರೆ ಕಲ್ಲಿದ್ವು ಆ ಜಾಗದಲ್ಲಿ.
ಹ್ಞೂ ಹ್ಞೂ
ಅದೆಲ್ಲ ಸಿಟಿ ಆಗಿಬಿಟ್ಟಿದೆ ಅದು.
ಹಾಂ ಹಾಂ
ಅಂದರೆ ಅವೆಲ್ಲ ಏನು ಗೊತ್ತಾ, ಈಗ ಡಾಕ್ಯುಮೆಂಟೇಷನ್ ಏನು ಬ್ರಿಟಿಷ್ 70 80 1870 80 ಮೇಲೆ ಸರ್ವೆ ಆಗಿ ಒಂದು ದಾಖಲಾತಿಗಳು ಜಾಗಗಳನ್ನು ಗುರುತು ಮಾಡಿ ಇದು ಮಾಡಿದ್ರು ಬಿಟ್ಟರೆ ಅದಕ್ಕಿಂತ ಹಿಂದೆ ಬೇರೆ ಥರ ಇತ್ತು.
ಹೌದು.
ಈಗ ಲಿಂಗಮುದ್ರೆ ಕಲ್ಲುಗಳು ಅವು ಇವು ಆ ಥರ ಆ ಜಾಗಗಳೆಲ್ಲ ಈಗ ನಮಗಿರೋವೆಲ್ಲ ಗೊತ್ತಿದೆ ನಮಗೆ, ಎಲ್ಲೆಲ್ಲಿದ್ವು ಏನು ಅದ್ರ ಬಗ್ಗೆ ತಿಳುವಳಿಕೆ ಇದೆ.
ಹ್ಞೂ ಎಲ್ಲ
ಮನೇಲಿ ಹೇಳ್ತಾ ಇರ್ತಾರೆ ಹಿಂದಿಂದ ಹೇಳಿ, ಒಬ್ರಿಗೊಬ್ರಿಗೆ ಬರುತ್ತಲ್ಲ. ಈಗ ನಾವು ಕಳ್ಕೊಂಡಿದ್ದೆಲ್ಲರೂ ಹೇಳೇ ಹೇಳ್ತಾರಲ್ಲ, ಹಾಗೆ ಆ ಥರ.
ಹೌದು. ಈ ಮನೇಲಿ ಸಾಕಷ್ಟು ಸಿನಿಮಾಗಳ ಶೂಟಿಂಗ್ ಆಗಿದೆ ಅಂತ ಹೇಳಿದ್ರಿ ಸರ್ ನೀವು.
ಸಿನಿಮಾಗಳು ಶೂಟಿಂಗು ಕೇಳ್ತಾರೆ ಇವರ ಬಂದು, ನಾವು ಕೊಡಲ್ಲ.
ಹಾಂ
ಒಬ್ರು ನಮ್ಮ ಅಶೋಕ್ ಕಶ್ಯಪ್ ಅಂತೇಳಿ ಇವರಿದ್ರು, ಯಾರು ಅಲ್ಲ ಡೈರೆಕ್ಟರ್ ಹೌದು, ಒಳ್ಳೆ ಕ್ಯಾಮ್ರಾಮನ್, ಅವ್ರು ಒಳ್ಳೆ ಜನ.
ಹ್ಞೂ ಡೈರೆಕ್ಟರ್. ಹೌದೌದು, ಅಶೋಕ್. ಹಾಂ
ಅವರು ಒಂದ್ಸಲ ಇವರು ಬಿ ಸುರೇಶ್ ಜೊತೆ ಬಂದಿದ್ರು ಹಿಂದೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಬಂದು ಅವ್ರು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಒಂದು ಸೀತೆ ಧಾರಾವಾಹಿ ಅಂತ ತೆಗೆದ್ರು. ಮತ್ತೆ ಯಾವುದೋ ಒಂದು ತಮಿಳ್ ಫಿಲ್ಮ್ ತೆಗೆದ್ರು ಅವರು.
ಇಲ್ಲಿ. ಹಾಂ ಹಾಂ
ನಮಗೆ ಆ ಎಂಟರ್ಟೈನ್ಮೆಂಟ್ ಎಲ್ಲ ಇಷ್ಟ ಆಗಲ್ಲ, ಭಾಳ ಜನ ಬರ್ತಾರೆ.
ಹಾಂ
ಕಡೆಗೆ ನಿಲ್ಸ ಅದು ಆಯ್ತು, ಅದೆಲ್ಲ ಮುಗಿಸಿದ್ರು
ಓಕೆ.
ನೋಡಿ. ಅದಕ್ಕೆ ಇದೆಲ್ಲ ಇದೆ ಅಂತಾನೆ ನಿಮಗೆ ಈಗ ಬೇಡ, ಇನ್ನೊಂದು 2 ತಿಂಗಳು ಬಿಟ್ಟು ಬನ್ನಿ ಅಂದಿದ್ದು, 1 ತಿಂಗಳು.
ಓ ಸರ್, ಏನು ಸರ್ ಅಡಿಕೆ
ಇದೆಲ್ಲ ಅಡಿಕೆ, ಅಡಿಕೆ ಬೇಯಿಸ್ತೀವಿ, ಅದನ್ನು ಬೇಯಿಸೋದು ನಾವೇ, ನಾವು ರೈತರಲ್ಲ, ಅದೇ ಕೆಲಸ ಮಾಡೋರು.
ನೀವು ಬೇಯಿಸ್ತೀರಾ? ಓಕೆ. ಹೌದು,
ಈಗ ಈಗ ಮಾಡ್ತಿದ್ದಾರೆ ಅಲ್ಲಿ.
ಕೃಷಿಕರು ಈಗ.
ಯಾವ ಮೊದಲಿಂದನೂ ಕೃಷಿಕರು ಪಕ್ಕ.
ಓಕೆ. ಎಷ್ಟು ಎಕರೆ ಇದೆ ಸರ್ ತೋಟ ನಿಮ್ದು ಈಗ?
ಇದೆ ಅಲ್ಪ ಸ್ವಲ್ಪ ಎಲ್ಲ ಹೋಗಿದೆ, ಎಲ್ಲ 76 ಎಲ್ಲ ಹೋಯ್ತು.
ಇದು ಟೆಂಡೆನ್ಸಿ ಆಕ್ಟ್ ಬಂತಲ್ಲ ಅವಾಗ, ಟೆನೆಂಟ್ ಆಕ್ಟ್.
ಇಲ್ಲಿ ಎಲ್ಲೋದ್ರೂ ನಮ್ಮದೇ, ಇಲ್ಲಿ ಮ್ಯಾಕ್ಸಿಮಮ್ ಎಲ್ಲ ನಮ್ಮ ಒಕ್ಲುಗಳೇ ಇರೋದೆಲ್ಲ. ಈಗೆಲ್ಲ ಅವ್ರು ನಮ್ಗಿಂತ ಜಾಸ್ತಿ ಜಮೀನಿದೆ.
ಸರ್, ಇದು ಯಾರ್ದೋ ಬ್ರಿಟಿಷ್ ಅವ್ರದ್ದು ಫೋಟೋ ಇಟ್ಕೊಂಡಿದ್ದೀರಾ?
ಹೌದೌದು, ಎಲಿಜಬೆತ್ ಇದು ವೆಸ್ಟ್ ಮಿನಿಸ್ಟರ್ ಆಬೆ ಅಂತ ಹೇಳಿ ಈಗ ಇವಳು ಅವಳು ಮದುವೆ ಫಂಕ್ಷನ್ನು, ಅದು ಒರಿಜಿನಲ್ ಫೋಟೋ ಅದು ನೋಡಿ.
ಏನು ಸರ್ ಇದ್ರ ಹಿನ್ನೆಲೆ? ಹಾಂ.
ಇಂಡಿಯನ್ ಕಿಂಗ್ ಒಬ್ಬ ಇಲ್ಲಿದೆ ನೋಡಿ,
ಓ ಹೌದು.
ಇವರು. ಇದು ರೇರ್ ರೇರ್ ಫೋಟೋ.
ಯಾರು ಸರ್ ಆ Indian king?
ಅವ್ರ ಹೆಸರೆಂತ ಸಿಂಗ್ ಅಂತ ಇದೆ, ನಮ್ಮ ಅಪ್ಪಗೆ ಗೊತ್ತು.
ಅದ್ರದ್ದು ಡೀಟೇಲ್ಸ್ ಎಲ್ಲ ಇಲ್ಲಿತ್ತು ಅನ್ಸುತ್ತಲ್ಲ, ಎಲ್ಲ ಅಳಿಸೋಗಿದೆ.
ಇತ್ತು, ಈಗ ಭಾಳ ವರ್ಷ ಆಯ್ತು ಇವೆಲ್ಲ.
ಹಾ
ಸಾಧಾರಣ ಒಂದು 100 ವರ್ಷ, 100ಕ್ಕಿಂತ ಜಾಸ್ತಿ ವರ್ಷ ಆಗಿದೆ ಫೋಟೋ ಇದು.
ಹಂಗಂದ್ರೆ ನಿಮ್ಮ ಮನೇಲಿ ನಾವು ಸಾಕಷ್ಟು ವಿಚಾರಗಳು ತಿಳ್ಕೊಬೋದು, ಸಾಕಷ್ಟು ವಿಚಾರಗಳು ನೋಡ್ಬೋದು.
ಈ ಮನೆ ನಿಮಗೆ ಬೇಕಾದಷ್ಟು
ಆಗಿನ ಕಾಲದ್ದು ಕತೆಗಳನ್ನ ಹೇಳುತ್ತೆ, ಇತಿಹಾಸನ ತಿಳಿಸುತ್ತೆ ಜನರಿಗೆ.
ಹೇಳುತ್ತೆ, ನೀವು ಬೇಕಾದಷ್ಟಿದೆ. ನಾವೆಲ್ಲೂ ಅದನ್ನ ರಿವೀಲ್ ಮಾಡ್ಕೊಂಡಿಲ್ಲ.
ರಿವೀಲ್ ಮಾಡ್ಕೊಂಡಿಲ್ಲ.
ನಮಗೆ ಆಗ ನಾವು ಒಂದು ಸ್ವಲ್ಪ ಸಂಪರ್ಕದಿಂದ ಕಡಿಮೆನೆ ಎಲ್ಲರ್ಕಿಂತ, ಸ್ವಲ್ಪ ದೂರನೇ ಇದ್ದಾರೆ.
ಓಕೆ, ಕನೆಕ್ಟಿವಿಟಿ ಕಡಿಮೆ,
76 ಮೇಲಂತೂ <laughs> ಭಾಳ ಕಡಿಮೆ.
ಭಾಳ ಕಡಿಮೆ ಆದ್ರಿ ಅಂತ. ಓಕೆ, ಹಾಂ, ನಿಮ್ಮ ತಂದೆಯವರು ಇವಾಗಿದ್ದಾರೆ ಸರ್?
ನಮ್ಮ ಅಪ್ಪ ಇದ್ದಾರೆ, ಅವರಿಗೂ ಇತಿಹಾಸದ ಬಗ್ಗೆ. ಹೌದೌದು, 89 ಇಯರ್ ಅವ್ರಿಗೆ, 88.
ಹಾಂ
ನಿಮಗೆ ಅವರಿಗೆ ಬೇಕಾದಷ್ಟು ವಿಚಾರಗಳು ಗೊತ್ತು ಅವರಿಗೆ. ಬಟ್ ಒಂಚೂರು ಮೆಮೊರಿ ಹಿಂದೆ ಮುಂದೆ ಆಗುತ್ತೆ ಹೇಳ್ತಾ, ಬಟ್ ಭಾಳಷ್ಟು ವಿಚಾರಗಳು ಗೊತ್ತು ಆಗುತ್ತೆ.
ಹಾಂ, ಏಜ್ ಫ್ಯಾಕ್ಟರ್ ಅಲ್ವಾ ಸರ್?
ಏಜ್ ಫ್ಯಾಕ್ಟ್ರಿ ಹೌದು, ಒಂದು ಸ್ವಲ್ಪ ಮೆಮೊರಿ ಇರಬೇಕಲ್ಲ ಅವ್ರಿಗೆ, ಭಾಳ ಚೆನ್ನಾಗಿ ಗೊತ್ತು ನಮ್ಗಿಂತ.
ಬಟ್ ಏನು ವಿಂಟೇಜ್ ಫೀಲ್ ಕೊಡ್ತಿದೆ ಸರ್ ಈ ಮನೆ, ಏನು ಲುಕ್ ಕೊಡ್ತಿದೆ. ಬಟ್ ಇದು ಮೇಂಟೈನ್ ಮಾಡೋದು ಬಹಳ ಕಷ್ಟ ಅನ್ಸುತ್ತೆ ನಿಮಗಿದು ಅಲ್ವಾ?
ಹೌದು,
ಈ ಕ್ಲೀನ್ನೆಸ್ ಮೇಂಟೈನ್ ಮಾಡೋದು, ಇದನ್ನ ಕಾಪಾಡ್ಕೊಳ್ಳೋದೇ ಬಹಳ ದೊಡ್ಡ ಜವಾಬ್ದಾರಿ ನಿಮಗೆ.
ಅಂದರೆ ಈಗ ಸಮಸ್ಯೆಗಳು, ಈಗ ಕೆಲಸದವ್ರು ಅಂದರೆ ಕೂಲಿ ಕಾರ್ಮಿಕರು ಅನ್ಬೋದು, ಅದು ಕೆಲ್ಸಕ್ಕೆ ಬರೋರು ತುಂಬ ಇದೆ ಸಮಸ್ಯೆ.
ಹ್ಞೂ, ಕೆಲ್ಸಕ್ಕೆ ಬರೋರು.
ಯಾಕೆಂದರೆ ಇದು ಡೆಡ್ ಎಂಡು, ಇಲ್ಲಿ ಎಲ್ಲೂ ಯಾರೂ ಇಷ್ಟು ದೂರ ಬರಲ್ಲ, ಎಲ್ಲರಿಗೂ ಸಿಟಿ ಪಟ್ಟಣ ಎಂಟರ್ಟೈನ್ಮೆಂಟ್ ಬೇಕು.
ಹ್ಞೂ, ಅಯ್ಯೋ ನಾನೇ ಹುಡುಕೊಂಬರೋಷ್ಟದಕ್ಕೆ ಸಾಕಾಯ್ತು ಸರ್ ಈ ಮನೇನ.
ಹಾಂ, ಆದ್ದರಿಂದ ಈ ಡೆಡ್ ಎಂಡಿಗೆ ಬಂದು ಇಲ್ಲಿಂದ 2 ಕಿಲೋಮೀಟ್ರ್ ಈಗ ಅವರಿಗೆ ಅಂಗಡಿ ಮನೆಗಳು ಜನ ಗೊತ್ತಲ್ಲ ಈಗಿನ ಇದು, ಆ ಥರದ ಯೋಚನೆಗಳಲ್ಲಿರ್ತಾರೆ.
ಹ್ಞೂ ಹ್ಞೂ, ಹೌದು.
ಇಲ್ಲಿ ಕಡಿಮೆ ಸ್ವಲ್ಪ, ಈಗ ಒಂದು 10 ವರ್ಷದಿಂದ ಭಾಳ ಕಷ್ಟ ಆಗಿದೆ.
ನೀವು ಹೇಳಿದ್ರಿ ಈ ಮನೆನೇ ಒಂದು ರೀತಿ ಮಿನಿ ಪ್ಯಾಲೇಸ್ ಅಂತ ಹೇಳಿ, ಮಿನಿ ಪ್ಯಾಲೇಸ್ ಇದ್ದಂಗೆ ಇದೆ ಅಲ್ವಾ?
ಎಲ್ಲಿ ಬರುತ್ತೆ ಸರ್ ಈ ಲೊಕೇಶನ್ನು?
ಲೊಕೇಶನ್ನು ತೀರ್ಥಹಳ್ಳಿ ತಾಲೂಕು, Mandagadde, Bandya.
ಹಾಂ, ಏನು ಈ ಊರ ಹೆಸ್ರೇನು ಸರ್? Bandya.
Bandya, BHANDYA, Bandya Bandya.
ನಿಮ್ಮ ಸರ್ನೇಮುನು ಭಾಂಡ್ಯ.
Bandya ಅಂದರೆ
ಹಾಂ,
ಒಂದು ಕಾಲದಲ್ಲಿ ಈ ಶಿವಪ್ಪ ನಾಯಕನ ಫ್ಯಾಮಿಲಿ ಅಥವಾ ಕೆಳದಿಯವ್ರ ಫ್ಯಾಮಿಲಿ ಬಸ್ರೂರು ಅಂತಿತ್ತು ಗೊತ್ತಾ, ಬಾರ್ಕೂರು.
ಹ್ಞೂ ಹ್ಞೂ,
ಬಾರ್ಕೂರು ಪ್ರಾಂತ್ಯವನ್ನು ಆಳ್ತಾ ಇದ್ದಿದ್ದು ಈ ಫ್ಯಾಮಿಲಿಯವರು, ಅವರ ಎಲ್ಲ ಅವ್ರ ಮಕ್ಕಳೇ, ಈ ಕೆಳದಿಯವರ ಮಕ್ಕಳೇ ಅಲ್ಲಿ ಆಡಳಿತ.
ಓಕೆ, ಹ್ಞೂ
ಆ ಫುಲ್ ಎಂಟೈರ್ ಕರಾವಳಿ, ಕೇರಳ ಈ ಭಾಗಗಳನ್ನು ಈ ಮಂತಂದವ್ರು ಆಳ್ತಾ ಇದ್ರು.
ಹ್ಞೂ
ಯಾರು ಶಿವಪ್ಪ ನಾಯಕನ ಮಕ್ಕಳು ಅಲ್ಲಿ 7 ಜನ ಹೆಂಡ್ರು ಅವರಿಗೆ, ಯಾರು ಅಂತ ಯಾರಿಗೆ ಗೊತ್ತು?
ಹ್ಞೂ ಹ್ಞೂ, ಹೌದು.
ಯಾಕೆಂದರೆ ನಾವೊಂದು ಈಗ ಕೆಳದಿ ಪತನದ ನಂತರ ಒಂದು ಎಷ್ಟೋ ಕಡೆ ನಾವು ಭೂಗತರಾಗಿದ್ದು 18ನೇ ಶತಮಾನದಲ್ಲಿ ನಾವಿಲ್ಲಿಗೆ ಬಂದವರು.
ಹ್ಞೂ ಹ್ಞೂ,
ಅಂದರೆ ಆ ಬಂದ ಜಾಗಗಳೆಲ್ಲ ಗೊತ್ತು, ನಾವು ಇದ್ದ ಅಡುಗೆ ಇದ್ದ ಕಾಲದಲ್ಲಿ
ಓಕೆ, ಹೌದಾ? ಓ,
ಎಲ್ಲೆಲ್ಲಿದ್ವಿ ಅಂತ. ಇದೇ ಥರ ಈಗ ಸೌತ್ ಕೇಂದ್ರದಲ್ಲೂ ಒಂದು ಊರಿದೆ, ಅಲ್ಲಿ ಬಸ್ರೂರ್ ಹತ್ರ, ಬಾರ್ಕೂರ್ ಹತ್ರ, ಬಾರ್ಕೂರು ಸಂಸ್ಥಾನ ಅಂತ ಬಾರ್ಕೂರು.
ಹ್ಞೂ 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 ಹ್ಞೂ
ಅಲ್ಲಿ ಈಗ ನಮ್ಮ ಫ್ಯಾಮಿಲಿ ಮನೆ ಇದೆ, ಎದುರುಗಡೆನೆ ತ್ರಯಂಬಕೇಶ್ವರ ದೇವಸ್ಥಾನ, ಇಲ್ಲೊಂದು ಮಲ್ಲಿಕಾರ್ಜುನ ಇದೆ ಅಲ್ಲಿ ಬರ್ತಾ, ಅದೇ ಸೇಮ್ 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 ದೇವಸ್ಥಾನ.
ಹ್ಮ್ ಓಕೆ, ಅದೇ ರೀತಿ.
ಅದು ಕೆಳದಿ ಚೆನ್ನಮ್ಮ ಕಟ್ಟಿದ್ದು. ಆ ಮನೆಗೆ ಈಗ ಶಿವಯ್ಯನ ಮನೆ ಅಂತಾರೆ, ಚೆನ್ನಮ್ಮನ ಮನೆ ಅಂತಾರೆ.
ಹ್ಮ್
ಅಂದರೆ ಅವೆಲ್ಲ ಮನೆ ಎಲ್ಲ ಹೋಗಿದೆ, ಎಲ್ಲ ಅಲ್ಲಿತ್ತು ಅನ್ನೋದಕ್ಕೆ.
ಓಕೆ ಓಕೆ ಓಕೆ, ಇಲ್ಲಿತ್ತು ಅನ್ನೋ ಒಂದು ಮೆಮೊರಿ ಅಲ್ಲಿನ ಜನಗಳಿಗಿದೆ.
ಹೌದೌದು, ಅಲ್ಲಿ ಜನಗಳಿಗೆ ಗೊತ್ತಿದೆ.
ಸರಿ, ನೀವು ಶಿವಪ್ಪ ನಾಯಕನ ವಂಶಸ್ಥರು ಅಂತಂದ್ರೆ ನೀವು ಮಲ್ಲವರು ಅಂತ ಹೇಳ್ತಾರೆ.
ಹಾಂ, ಮಲ್ಲರು ಅಂದರೆ, ಮಲ್ಲ ಅಂದರೆ ನೋಡಿ, ಅದು ಅದರೊಳಗೆ ಮುಸುಕಿನ ಮಲ್ಲರು, ನೀರಿನ ಮಲ್ಲರು, ದಂಡಿ ಮಲ್ಲರು, ಹಿಂಗೆಲ್ಲ ಬರುತ್ತೆ.
ಮಲ್ಲರು ಏನ್ ಸರ್ ಆ ಕೆಟಗರಿ? ಮಲ್ಲರು ಅಂದ್ರೆ ಏನು? ಓಕೆ,
ಕೆಳದಿಯವರು ಮೂಲತಃ ಮುಸುಕಿನ ಮಲ್ಲರು. ಮುಸುಕಿ ಅಂದರೆ ವೀರಶೈವ ಲಿಂಗಾಯತ ಏನಂತಾರೆ ಈಗ, ಅದರೊಳಗೆ ಒಂದು ಡಿಫ್ರೆಂಟ್ ಕ್ಯಾಟಗರಿ ಅದು ಮಲ್ಲರು ಅಂದರೆ.
ಹಾಂ, ಓ, ಅಂದ್ರೆ ಸಬ್ ಕೆಟಗರಿ ಇವೆಲ್ಲ.
ಇಲ್ಲ ಇಲ್ಲ, ಇದು ಮಲ್ಲರು ನೋಡಿ, ನಿಮಗೆ 12ನೇ ಶತಮಾನದ ನಂತರ ನಿಮಗೆ ಲಿಂಗಾಯತ, ವೀರಶೈವ ಇವೆಲ್ಲ ಉಲ್ಲೇಖ ಸಿಗ್ತವೆ.
ಹಾಂ ಹಾಂ,
ಆದರೆ ಮಲ್ಲರು ಅನ್ನೋದು ನಿಮಗೆ ಅದಕ್ಕಿಂತ ಹಿಂದೆ ಬೇಕಾದಷ್ಟು ಕಡೆ ಉಲ್ಲೇಖ ಸಿಗ್ತವೆ. ಮಲ್ಲರು ಅಂದರೆ ಶಿವಭಕ್ತರು,
ಓಕೆ.
ಮಲ್ಲರು ಅಂದರೆ ಇವು ಫೈಟ್ ಮಾಡೋರು, ಯುದ್ಧ ಮಾಡೋರು, ಇವೆಲ್ಲ ಭಾಳ ಡೆಫಿನೇಷನ್ ಸಿಗ್ತವೆ ನಿಮಗೆ.
ಹ್ಮ್ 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 ಹ್ಮ್
ಈಗ ತ್ರೈಲೋಕ ಮಲ್ಲನೇ ಯಾರು? ಮೂರನೇ ಲಾಸ್ಟ್ ಕೊನೆ ಇವನು ಚಾಲುಕ್ಯ ದೊರೆ.
ಓಕೆ.
ಅವನು 11ನೇ ಶತಮಾನದಲ್ಲಿ
ಹ್ಮ್
ನಾವು ಮಲ್ಲರು, ಮಲ್ಲ ಸಮುದಾಯದವರು ಅಂತಲೇ ಘೋಷಣೆ ಮಾಡ್ಕೊಂಡಿಯಾನ ಅವನು.
ಉಲ್ಲೇಖ ಇದೆ, ಉಲ್ಲೇಖ ಇದೆ.
ಸೊ ಮಲ್ಲರು ಅಂದರೆ ಹಿಂದಿಂದನೂ ಇದ್ದರು.
ಹ್ಮ್
ಅದಕ್ಕೆ ಬೇಕಾದಷ್ಟು ಉದಾಹರಣೆ. ಯಾರ್ಯಾರು ಇವತ್ತು ಈ ದೇಶದಲ್ಲಿ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಹಿಂದೆ, ಈಗ ಬಸವಾದಿ ಶರಣಕ್ಕಿಂತ ಹಿಂದೆ ರಾಜ ಮನೆತನಗಳಿದ್ದು, ಫೈಟ್ ಯಾರಿದ್ರು ಅವರೆಲ್ಲ ಮಲ್ಲರೇ ಆಗಿರ್ತಾರೆ ಮ್ಯಾಕ್ಸಿಮಮ್ಮು.
ಹ್ಮ್ ಹ್ಮ್
ಅವ್ರು ಮೇ ಬಿ ಜೈನರು ಇರ್ಬೋದು, ಆಮೇಲೆ ಕನ್ವರ್ಷನ್ ಜೈನಿಸಮ್.
ಓಕೆ. ಆಮೇಲೆ ಕನ್ವರ್ಟ್ ಆಗಿರ್ಬೋದು ಜೈನ ಧರ್ಮಕ್ಕೆ ಜಾಸ್ತಿ.
ಆದರೆ ಇವರು ಮಲ್ಲರು ಮಾತ್ರ ಶಿವಭಕ್ತರು.
ಹ್ಮ್ ಹ್ಮ್ ಹ್ಮ್
ಶಿವಭಕ್ತರು ಅಂದರೆ ಅದು ಯಾವ ಥರ ಶಿವಭಕ್ತರು ಅಂದರೆ ಅದರೊಳಗೆ ಡಿಫ್ರೆಂಟ್ ಮಹೇಶ್ವರರು ಎಲ್ಲ ಇದೆ. ವೀರಭದ್ರನಿಗಾಗಿ ತಮ್ಮ ಜೀವನ ಅರ್ಪಣೆ ಮಾಡೋ ಅಂಥ ಕ್ಯಾಟಗರಿಯರವರು ಅಂತ.
ಓಕೆ.
ಅದು ಮಲ್ಲರು. ಮಲ್ಲರಲ್ಲೇ ಬೇಕಾದಷ್ಟಿದೆ.
ಹ್ಮ್
ಮಲ್ಲ ಸಮಾಜ, ಅದರೊಳಗೆ ಕೆಳದಿ ವಂಶಸ್ಥರು ಮುಸುಕಿನ ಮಲ್ಲರು.
ಹ್ಮ್ ಕೆಳದಿ ವಂಶಸ್ಥರು ಮುಸುಕಿನ ಮಲ್ಲರು.
ಅದು ಅದು ನಿಮಗೆ ಇವತ್ತಿಗೂ ಎಲ್ಲೂ ಯಾವ ಇತಿಹಾಸದಲ್ಲೂ ಬರೆದಿಲ್ಲ, ಯಾರೂ ಬರೆದೂ ಇಲ್ಲ ಅದನ್ನು. ಮುಸುಕಿನ ಮಲ್ಲರು ಅಂದರೆ ಗೊತ್ತೂ ಇಲ್ಲ ಜನಗಳಿಗೆ.
ಓಕೆ.
ಆದರೆ ಐತಿಹಾಸಿಕವಾಗಿ ದಾಖಲೆಗಳು ಸಿಗ್ತವೆ ನಿಮಗೆ ಮಲ್ಲರು ಅನ್ನೋದಕ್ಕೆ, ಬೇಕಾದಷ್ಟು ಕಡೆ ಸಿಗ್ತವೆ.
ಹ್ಮ್ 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 ಏನ್ ಸರ್ ಮೇಲೆ ಅಟ್ಟ ಇದೆಯಾ ಹೇಗೆ ಇಲ್ಲೇನು ಅಟ್ಟನ ಇದು?
ಇದೆ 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 ಇದೆ. ಹಾಂ, ಇದು ಮೂರು.
ಮೇಲ್ಗಡೆ ಫ್ಲೋರಿಂಗ್ ಇದೆ.
ಹೌದೌದು. ಬರಪ್ಯ,
ನಮಸ್ಕಾರ.
ನಾನು ನೋಡಿದ್ದೀನಿ ನಿಮ್ಮ ಇದು ನಮ್ಮ ವಾಡೆ, ಯಾವ ವಾಡೆ ಇವರು ದೇಸಾಯಿ ಅವ್ರ ವಾಡೆ ಒಂದು, ರುದ್ರಾಪುರದ ವಾಡೆ,
ಚಾನಲ್ ಎಲ್ಲ ನೋಡಿದ್ದೀರಾ? ಹಾ, ದೇಸಾಯಿ ವಾಡೆಗಳು, ರುದ್ರಾಪುರ ವಾಡೆ,
ಇವರಪ್ಯ ಆಕಾಶ್ ಅಂತ ಹೇಳಿ ಡಿಜಿಟಲ್ ಮೀಡಿಯಾ ಮಾಧ್ಯಮ, ಇತಿಹಾಸಕ್ಕೆ ಸಂಬಂಧಪಟ್ಟ ಎಪಿಸೋಡ್ಗಳನ್ನು ಮಾಡ್ತಾರವರು.
Digital Maadhyama ಅಂತ ಹೇಳ್ಬಿಟ್ಟು.
ಅದೇ.
ಇದು ಹಳೆ ರೂಮು.
ಇದು ಹಳೆ ರೂಮ್ ಸರ್? ಓಹೋ, ಇಷ್ಟು ಚಿಕ್ಕದು.
ಹಳೇದು ನಮ್ಮ ಅಜ್ಜನ ಕಾಲದ್ದು.
ಇಲ್ಲ ಇಲ್ಲ, ಅಜ್ಜನ ರೂಮು ಇದು. ಇವ್ರು ನಮ್ಮ ಮುತ್ತಜ್ಜ,
ಇವರ ಸರ್?
ಹಾಂ, ರುದ್ರಪ್ಪ ಗೌಡ್ರು ಅಂತೇಳಿ.
ಓಕೆ ಓಕೆ. ಗೌಡಿಕೆ ಮಾಡ್ತಿದ್ರಾ ಹೇಗೆ?
ಗೌಡ್ಕೆ ಅಂತಲ್ಲ, ಈಗ ನಿಮ್ ಹೌದೌದು ಗೌಡ್ರು ಅಲ್ಲ, ರುದ್ರಪ್ಪ ಗೌಡ್ರು ಅಂತ ನಾವು ಯಾವತ್ತು ಸರ್ನೇಮ್ ಇಟ್ಕೊಂಡವರಲ್ಲ.
ಅಂದ್ರೆ ಯಾಕೆಂದ್ರೆ ನಿಮ್ಮ ಹೆಸರು ಇವಾಗ ಬದಲಾಯ್ತು, ರುದ್ರಪ್ಪ ಗೌಡ್ರು ಆಗೋಯ್ತು, ಅದಕ್ಕೆ ಕೇಳಿದೆ. ಹಾ.
ಜಮೀನ್ದಾರರು ಅಂತ ಕರಿತಿದ್ರು, ಸಾಹುಕಾರರು ಅಂತ ಕರಿತಿದ್ರು.
ಹ್ಮ್ ಹ್ಮ್
ಈಗ 18ನೇ ಶತಮಾನದಲ್ಲಿ ನಾವು ಭಾಳಷ್ಟು ಹೆಸರುಗಳನ್ನು ಈ ಮನೆತನ ಬದಲಾಯಿಸ್ಕೊಂಡಿದೆ. ಯಾಕೆಂದರೆ ನೋಡಿ, ಇವರ ಹೆಂಡತಿ ಮನೆ ಮಾಳೂರು ಸಂಸ್ಥಾನ ಅಂತ ಹೇಳಿ, ಅವರು ಒಂದು ದೊಡ್ಡ ಸಂಸ್ಥಾನನೇ, ಒಂದು 10,000 ಎಕರೆ ಜಮೀನು.
ಹ್ಮ್ ಹ್ಮ್
ಈಗ ನೀವು ಬಂದ್ರಲ್ಲ ದಾರಿಲಿ, ಬಾಳಗಾರಿಂದ ಹಿಡಿದು ಈ ಕಡೆಯಿಂದ ಬೇಗುವಳ್ಳಿ ಅಂತ ಬರುತ್ತೆ.
ಹ್ಮ್ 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 ಹ್ಮ್.
ಏನು ಈ ತುಂಗಾ ನದಿ ಮೇಲೆ ಬರ್ತಾವೋ ಎಲ್ಲ ಪ್ರಾಪರ್ಟಿ ಅವ್ರದ್ದೇ ಇತ್ತು.
ಓಕೆ.
ಅದನ್ನು ಒಂದು ಕಾರಣಾಂತರದಿಂದ ಅವ್ರನ್ನೆಲ್ಲ ಹತ್ಯೆ ಮಾಡಿದ್ರು 1860 ಒಳಗೆ.
ಓ,
ಅದಕ್ಕೂ ರೀಸನ್ ಇದೆ. ಅವ್ರು ಒಬ್ರನ್ನೂ ಉಳಿಸಲ್ಲ. ಅದ್ರೊಳಗೆ ಒಂದು ಮಗು ಈ ಮನೆಯಿಂದ ಕೊಟ್ಟ ಹೆಣ್ಣು ಅವ್ರ ಮಗಳೇ. ಅದು ಅದಕ್ಕೆ ರೀಸನ್, ಅದು ನಿರ್ಮಾಣ, ಅದು ಕಾರಣ ಇದೆ, ಅದಕ್ಕೆಲ್ಲ ಬೇಕಾದಷ್ಟು ಕಾರಣ ಇದೆ.
ಯಾಕೆ ಹಾಗೆ ಸರ್? ಏನ್ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ? ಓಕೆ, ಎಲ್ಲ ಹೇಳಕ್ ಆಗ್ದಲೇ ಇರೋಂಥ ಕಾರಣಗಳ?
ಅಲ್ಲ, ಇದೆ ಇದೆ, ಅದಕ್ಕೆ ಹೇಳ್ಬೋದು, ಅದ್ರೊಳಗೆ ಏನಿದೆ ಹೇಳ್ಬೋದಪ್ಪ.
ಹಾ
ಅಂಥದ್ದು 3-4 ಫ್ಯಾಮಿಲಿ ಕಳ್ಕೊಂಡಿದ್ದೀವಿ ನಾವು ಇಲ್ಲೇ ಬಸವನ ಗದ್ದೆ ಅಂಥೇಳಿ
ಹಾ.
ಅವೆಲ್ಲ.
ಬಸವನ್ ಗದ್ದೆ.
ಅಂದರೆ ಅಲ್ಲಿ ಯಾರ್ಯಾರೋ ಇದ್ದಾರೆ ಆ ಮನೆ ಒಳಗೆಲ್ಲ, ಅಲ್ಲೆಲ್ಲ ಪ್ರಾಪರ್ಟಿಗಳೆಲ್ಲ ಈಗಲೂ ಇದ್ವು ಅಕ್ಕಪಕ್ಕ ನಮಗೆ, ಈಗಲೂ ಇದ್ದಾವೆ.
ಹಾ ಹಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.